ಅಮೃತ ಹಸ್ತದ ಮೂಲಕ ಚುಜ್ಯೋತಿಯನ್ನು ಬೆಳಗಿಸಿ ಜ್ಞಾನದ ಸಂಕೇತವಾಗಿರ್ತಕ್ಕಂಥ ಜ್ಯೋತಿಯನ್ನು ಬೆಳಗಿಸಿದ ಪರಮ ಪೂಜ್ಯರಿಗೆ, ಎಲ್ಲ ಅತಿಥಿ ಗಣ್ಯರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಧನ್ಯವಾದಗಳು. ಕರ್ನಾಟಕ ಪ್ರೆಸ್ ಕ್ಲಬ್ ಭಾರತ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಿಮ್ಮ ಮುಂದೆ ಬಿತ್ತರಗೊಳ್ಳುತ್ತಾ ಇದೆ. ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ SE ಶೈಕ್ಷಣಿಕ ಸೇವೆ ಶ್ರೀಯುತರು ವೇದಿಕೆಗೆ ಬರಬೇಕು ಅಂತೇಳಿ ಶ್ರೀಯುತರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಶ್ರೀಯುತ ಮಂಜುಳಾ SE ಅವರು ವೇದಿಕೆಗೆ ಬರಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ನಂತರದಲ್ಲಿ ಶ್ರೀ ವೈ ರಂಗಾರೆಡ್ಡಿ ಕಲಾ ಸೇವೆ ತಯಾರಲ್ಲಿರಬೇಕು.
ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆಯಲ್ಲಿ 1979ನೇ ವರ್ಷದಲ್ಲಿ ಜನಿಸಿ ಸ್ನಾತಕೋತ್ತರ ಪದವಿ ಅಧ್ಯಯನ ಮಾಡಿದ್ದಾರೆ.
ಸರ್, ಸೌಂಡ್ ಕೊಡಿ ಪ್ಲೀಸ್.
ಶಾಲೆ ಬಿಟ್ಟ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ವಂಚಿತ ಮಕ್ಕಳನ್ನು ಮುಖ್ಯ ವಾಹಿನಿಗೆ ತರುವ ಕಾರ್ಯವನ್ನು Bharati Institute of Schooling Education ಮೂಲಕ ಮಾಡುತ್ತಿದ್ದಾರೆ. ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕ್ರಿಯಾಶೀಲವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಡ ಮತ್ತು ಹಿಂದುಳಿದ ಮಕ್ಕಳ ಶಿಕ್ಷಣ ಕ್ರಾಂತಿಗಾಗಿ ಭಾರತ ಸೇವಾ ರತ್ನ ಪ್ರಶಸ್ತಿಯನ್ನು ಕರ್ನಾಟಕ ಪ್ರೆಸ್ ಕ್ಲಬ್ ಗೌರವಯುತವಾಗಿ ಅರ್ಪಿಸುತ್ತಿದೆ.
ಅದಕ್ಕೆ ಹೇಳೋದು ಮುಂದೆ ಹೋಗ್ಬೇಡಿ ಅಂತ ಕೇಳಲ್ಲ, ನಾವು ಹೇಳಿದ್ರೆ ಬೇಜಾರು ಮಾಡ್ಕೊಳ್ತಾರೆ.
ಸನ್ಮಾನಿತರನ್ನ ಜೋರೆ ಚಪ್ಪಾಳೆ ಮೂಲಕ ಸನ್ಮಾನಿಸೋಣ.
ಸಾಕಲ್ಲ ಎಷ್ಟಿದ್ರೆ ನಂದು ಸಾಕಲ್ಲ ಎಷ್ಟಿದ್ರೆ.
ಶ್ರೀಯುತರಿಗೆ ಧನ್ಯವಾದಗಳು. ಶ್ರೀಯುತ ವೈ ರಂಗಾರೆಡ್ಡಿ ಅವರು ವೇದಿಕೆಗೆ ಬರಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರಿಗೆ ಸ್ವಾಗತ ಸುಸ್ವಾಗತ. ನಂತರದಲ್ಲಿ ಶ್ರೀಯುತ ರಂಗನಾಥ್ GK ಶಿಕ್ಷಣ ಮತ್ತು ರಂಗಭೂಮಿ ಕ್ಷೇತ್ರ ತಯಾರಲ್ಲಿರಬೇಕು.
ಶ್ರೀ ವೈ ರಂಗಾರೆಡ್ಡಿರವರು ಬಳ್ಳಾರಿ ಜಿಲ್ಲೆಯ ಕೂರಕಲ್ಲು ವೀರಾಪುರದಲ್ಲಿ 1945ರಲ್ಲಿ ಜನಿಸಿ 6ನೇ ತರಗತಿಯವರೆಗೆ ಅಧ್ಯಯನ ಮಾಡಿದರು. ಹಾರ್ಮೋನಿಯಂ ವಾದಕರು, ಬಯಲಾಟ ಮತ್ತು ರಂಗಭೂಮಿಯಲ್ಲಿ ಅದ್ಭುತ ಕಲಾ ಸೇವೆಯಿಂದ ಖ್ಯಾತಿ ಗಳಿಸಿದ್ದಾರೆ. ದೇವಿ ಶ್ರೀ ಸಾಂಸ್ಕೃತಿಕ ಬಯಲಾಟ ಕಲಾ ಟ್ರಸ್ಟ್ ಮೂಲಕ ಕಲಾ ಸೇವೆ ಮಾಡುತ್ತಿರುವ ಶ್ರೀಯುತರ ಮಾನವೀಯ ಮೌಲ್ಯಗಳು, ಸೇವೆ ಮತ್ತು ಅಪೂರ್ವ ಕಲಾ ಸೇವೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ನ ಭಾರತ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಸರ್, ಸ್ವಲ್ಪ ಆದಷ್ಟು ಚೂರು ಡೌನ್ ಮಾಡ್ಕೊಳ್ಳಿ ಅಷ್ಟೇ.
ಶ್ರೀಯುತ ರಂಗನಾಥ್ ಜಿಕೆ, ಶಿಕ್ಷಣ ಮತ್ತು ರಂಗಭೂಮಿ ಕಲಾಕ್ಷೇತ್ರ ಅವರು ವೇದಿಕೆಗೆ ಬರಬೇಕು. ಶ್ರೀಯುತ ಶ್ರೀಮತಿ ಮಂಜುಳಾ ಎಸ್ ಸಿ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಶ್ರೀಯುತರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಶ್ರೀ ರಂಗನಾಥ ಜಿಕೆರವರು ತುಮಕೂರು ಜಿಲ್ಲೆಯ ಕಾಟವೀರನಹಳ್ಳಿಯಲ್ಲಿ 1952ರಲ್ಲಿ ಜನಿಸಿ ಬಿಎ, ಬಿಎಡ್ ವ್ಯಾಸಂಗ ಮಾಡಿ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ರಂಗಭೂಮಿಯ ಕಲಾವಿದರಾಗಿ ಜಾನಪದ ಕೋಲಾಟ, ಪಂಡರೀನಾಥ ಭಜನೆ ಸೇರಿದಂತೆ ರಂಗಭೂಮಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲೂ ಅಪಾರ ಸೇವೆ ಸಲ್ಲಿಸುತ್ತಾ ರಂಗಭೂಮಿಯಲ್ಲೂ ವಿನೂತನ ಪ್ರಯೋಗ ಮಾಡುತ್ತಾ ಜಾನಪದ ಲೋಕಕ್ಕೆ ಅಪಾರ ಸೇವೆ ಸಲ್ಲಿಸಿರುವ ಶ್ರೀಯುತರ ಸೇವೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಭಾರತ ಸೇವಾ ರತ್ನ ಪ್ರಶಸ್ತಿಯನ್ನು ಗೌರವಯುತವಾಗಿ ಅರ್ಪಿಸುತ್ತಿದೆ.
ಶ್ರೀಯುತ.